kerala bjp ನಾಯಕರು ಆಗಿದ್ದ ವಕೀಲ ರಂಜಿತ್ ಶ್ರೀನಿವಾಸ್ ಕೊಲೆ ಪ್ರಕರಣದಲ್ಲಿ ನಿಷೇಧಿತ ಭಯೋತ್ಪಾದಕ ಸಂಘಟನೆ ಪಿಎಫ್ಐನ ಹದಿನೈದು ಮಂದಿ ಕಾರ್ಯಕರ್ತರಿಗೆ ಕೇರಳದ ಕೆಳಹಂತದ ನ್ಯಾಯಾಲಯ ಗಲ್ಲು ಶಿಕ್ಷೆಯನ್ನ ವಿಧಿಸಿದೆ. ಇವತ್ತು ಕೇರಳದ ಮವೆಲಿಕ್ಕರ ಅಡಿಷನಲ್ ಡಿಸ್ಟ್ರಿಕ್ಟ್ ಸೆಷನ್ಸ್ ಕೋರ್ಟ್ನ ನ್ಯಾಯಾಧೀಶೆ ಶ್ರೀದೇವಿ ಅವರು ಹದಿನೈದು ಮಂದಿ ಪಿಎಫ್ಐ ಕಾರ್ಯಕರ್ತರಿಗೆ ಮರಣ ದಂಡನೆ ಶಿಕ್ಷೆಯ ತೀರ್ಪನ್ನು ನೀಡಿದ್ದಾರೆ. ಡಿಸೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ kerala bjp ಒಬಿಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯೂ ಆಗಿದ್ದ ವಕೀಲ ರಂಜಿತ್ ಶ್ರೀನಿವಾಸ್ ಅವರನ್ನ ಪಿಎಫ್ಐನ ಹದಿನೈದು ಮಂದಿ ಕಾರ್ಯಕರ್ತರು ಮನೆಗೆ ನುಗ್ಗಿ ಕೊಲೆ ಮಾಡಿದ್ರು. ರೇರೆಸ್ಟ್ ಆಫ್ ರೇರ್ ಕೇಸ್. ಮನೆಗೆ ನುಗ್ಗಿ ತಾಯಿ, ಮಗು ಮತ್ತು ಪತ್ನಿಯ ಕಣ್ಣೆ ಎದುರಲ್ಲೇ ರಂಜಿತ್ ಶ್ರೀನಿವಾಸ್ ಅವರನ್ನ ಬರ್ಬರವಾಗಿ ಭೀಕರವಾಗಿ ಹತ್ಯೆ ಮಾಡಿದ್ರು. ನೈಜಾಮ್, ಅಜ್ಮಲ್, ಅನೂಪ್, ಮೊಹಮ್ಮದ್ ಅಸ್ಲಾಂ, ಅಬ್ದುಲ್ ಕಲಾಂ ಅಲಿಯಾಸ್ ಸಲಾಂ, ಅಬ್ದುಲ್ ಕಲಾಂ, ಸಫರುದ್ದೀನ್, ಮನ್ಷದ್, ಜಸೀಬ್ ರಾಜಾ, ನವಾಸ್, ಸಮೀರ್, ನಾಜಿರ್, ಜಾಕಿರ್ ಹುಸೇನ್, ಶಾಜಿ ಪುವತುಂಗುಲ, ಶೆಣಾಸ್ ಅಶ್ರಫ್ ಈ ಹದಿನೈದು ಮಂದಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಲಾಗಿದೆ. ಪಿಎಫ್ಐ ರಾಜಕೀಯ ಸಂಘಟನೆ ಎಸ್ ಡಿ ಪಿ ಐನ ಮತ್ತೊಂದು ಸಂಸ್ಥೆ. ಪಿಎಫ್ಐ ಅನ್ನ ಈಗಾಗಲೇ ಕೇಂದ್ರ ಸರ್ಕಾರ ಭಯೋತ್ಪಾದಕ ಚಟುವಟಿಕೆಗಳ ಆರೋಪದ ಅಡಿಯಲ್ಲಿ ನಿಷೇಧವನ್ನ ಮಾಡಿದೆ. ಮೊದಲ ಎಂಟು ಮಂದಿ ಆರೋಪಿತರು ಡಿಸೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ ಒಂದರಂದು ರಂಜಿತ್ ಶ್ರೀನಿವಾಸ್ ಅವರ ಮನೆಯ ಒಳಗೆ ನುಗ್ತಾರೆ. ಅವರ ವಿರುದ್ಧ ಸೆಕ್ಷನ್ ಮುನ್ನೂರ ಎರಡು ಅಂದ್ರೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಕಲಂ ನೂರ ನಲವತ್ತ ಒಂಬತ್ತು ಕಾನೂನು ಬಾಹಿರವಾಗಿ ಗುಂಪು ಸೇರುವಂತದ್ದು, ಸೆಕ್ಷನ್ ನಾಲ್ಕುನೂರ ನಲವತ್ತ ಒಂಬತ್ತು ಮನೆಗೆ ಅಕ್ರಮವಾಗಿ ನುಗ್ಗುವಂಥದ್ದು, ಪನಿಷೇಬಲ್ ವಿತ್ ಡೆತ್ ಅದು, ಸೆಕ್ಷನ್ ಫೈವ್ not six ಮುನ್ನೂರ ನಲವತ್ತ ಒಂದು ಅಕ್ರಮವಾಗಿ ಬಂಧನದಲ್ಲಿ ಇಡುವಂತಹ ಪ್ರಕ್ ಕಲಂಗಳ ಅಡಿಯಲ್ಲಿ ಮೊದಲ ಎಂಟು ಮಂದಿ ಆರೋಪಿಗಳನ್ನ, ಮೊದಲ ಎಂಟು ಅಪರಾಧಿಗಳನ್ನ ಮರಣದಂಡನೆ ಶಿಕ್ಷೆಗೆ ಗುರಿಪಡಿಸಲಾಗಿದೆ. ಒಂಬತ್ತರಿಂದ ಮತ್ ಹನ್ನೆರಡು ಒಟ್ಟು ನಾಲ್ಕು ಮಂದಿ ಆರೋಪಿಗಳ ವಿರುದ್ಧ ಐಪಿಸಿ ಸೆಕ್ಷನ್ ಮುನ್ನೂರ ಎರಡು, ನೂರ ನಲವತ್ತ ಒಂಬತ್ತು, ನಾಲ್ಕುನೂರ ನಲವತ್ತ ಏಳರ ಅಡಿಯಲ್ಲಿ ಮರಣದಂಡನೆ ಶಿಕ್ಷೆ ವಿಧಿಸಲಾಗಿರುವಂತದ್ದು. ಇವರು ಈ ಮೊದಲ ಎಂಟು ಆರೋಪಿಗಳು ರಂಜಿತ್ ಶ್ರೀನಿವಾಸ್ ಅವರ ಮನೆಯ ಒಳಗೆ ನುಗ್ಗಿ ರಂಜಿತ್ ಶ್ರೀನಿವಾಸ್ ಅವರ ಪತ್ನಿ, ಅವರ ಮಗು ಮತ್ತು ಅವರ ತಾಯಿಯ ಎದುರಲ್ಲೇ ರಂಜಿತ್ ಅವರನ್ನ ಕೊಲೆ ಮಾಡುತ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ನಾಲ್ವರು ಮನೆಯ ಹೊರಗಡೆ ಮಾರಕಾಸ್ತ್ರಗಳನ್ನ ಹಿಡಿದು ಕಾಯ್ತಾ ಇದ್ರು ಎನ್ನುವಂಥದ್ದು ಕೋರ್ಟ್ನಲ್ಲಿ ಸಾಬೀತಾದಂತಹ ಆರೋಪ. ಇನ್ನು ಉಳಿದ ಆರೋಪಿಗಳು ಇವರು ಈ ಕೊಲೆ ಪ್ರಕರಣದ ಸಂಚನ್ನ ಮಾಡಿದ್ರು ಅಂತೇಳಿ. ಡಿಸೆಂಬರ್ ಹದಿನೆಂಟನೆಯ ತಾರೀಕು ಎಸ್ ಡಿ ಪಿ ಐನ ರಾಜ್ಯ ಕಾರ್ಯದರ್ಶಿ ಕೆ ಎಸ್ ಶಾನ್ ಅವರ ಹತ್ಯೆ ಆಗತ್ತೆ.
ಈ ಹತ್ಯೆಗೆ ಪ್ರತೀಕಾರವಾಗಿ ಈ ಕೊಲೆ ನಡೆದಿದೆ ಎನ್ನುವಂಥದ್ದು ಮಾಡಲಾದಂತಹ ವಾದ. ಸೊ ಹದಿನೈದು ಮಂದಿಯ ವಿರುದ್ಧವೂ ಕೂಡ ಆರೋಪ ಸಾಬೀತಾಗಿತ್ತು. ಇವತ್ತು ಶಿಕ್ಷೆಯ ಪ್ರಮಾಣ ಪ್ರಕಟ ಆಗಿದೆ. ಕೇರಳದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಹದಿನೈದು ಮಂದಿ ಅಪರಾಧಿಗಳಿಗೆ ಒಂದೇ ದಿನ ಗಲ್ಲು ಶಿಕ್ಷೆಯ ತೀರ್ಪು ಬಂದಿರುವಂಥದ್ದು ಇದು ಮೊದಲನೆಯ ಕೇಸು. ಇನ್ನು ಎಸ್ ಡಿ ಪಿ ಐನ ಪ್ರಧಾನ ಕಾರ್ಯದರ್ಶಿ ಕೆ ಶಾನ್ ಅವರ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಚಾರ್ಜ್ ಶೀಟ್ ಸಬ್ಮಿಟ್ ಆಗಿದೆ, ಆರೋಪ ಪಟ್ಟಿ ಸಬ್ಮಿಟ್ ಆಗಿದೆ. ಅದರ ಮೇಲೂ ಕೂಡ ವಿಚಾರಣೆ ಬಾಕಿ ಇರುವಂತದ್ದು. ಸೊ ಬಿಜೆಪಿ ಮುಖಂಡನ ಹತ್ಯೆ ಕೇಸಲ್ಲಿ ಪಿ ಎಫ್ ಐನ ಹದಿನೈದು ಮಂದಿ ಹಂತಕರಿಗೆ ಮರಣದಂಡನೆ, ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಬಿಗ್ ಮೆಸೇಜ್ ಕೋರ್ಟ್ನಿಂದ, ಬಿಗ್ ಮೆಸೇಜ್.